2ರ ಮಂಡ್ಲಿ ಘಟಕ 6ರ ವ್ಯಾಪ್ತಿಯಲ್ಲಿ ಹೊಸ 11 ಕೆವಿ ಮಾರ್ಗದ ಕಾಮಗಾರಿ ಹಮ್ಮಿಕೊಂಡಿದ್ದು, July 25ರ ಬೆಳಗ್ಗೆ 9ರಿಂದ ಸಂಜೆ 6ರವರೆಗೆ ಪೇಪರ್ ಪ್ಯಾಕೇಜ್, ಸೀಗೆಹಟ್ಟಿ, ರವಿವರ್ಮ ಬೀದಿ, ಬಿಬಿ ರಸ್ತೆ, ಓಟಿ ರಸ್ತೆ, ಮಾಕಮ್ಮ ಬೀದಿ, ಕೆರೆದುರ್ಗಮ್ಮನ ಬೀದಿ, ಪುಟ್ಟನಂಜಪ್ಪ ಕೇರಿ, ಆಜಾದ್ ನಗರ, ಕಲಾರ್ಪೇಟೆ, ಸಿದ್ದಯ್ಯ ರಸ್ತೆ, Imambada, Murad Nagar, Crown Palace Shaadi Mahal, Taha Shaadi Mahal, Mandakibatti area ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು, ಕೆಆರ್ ಕುಡಿಯುವ ನೀರಿನ ಸ್ಥಾವರ, New Mandli, Manjunatha petrol bunk, Vijayavani press ಹತ್ತಿರ, ಎನ್ಟಿ ರಸ್ತೆ, ಹರಕೆರೆ, ಹಳೆ ಮಂಡ್ಲಿ, ಗಂಧರ್ವನಗರ, ಶಂಕರ ಕಣ್ಣಿನ ಆಸ್ಪತ್ರೆ, Narayana Hrudayalaya, Gajanana garage, Manjunatha rice mill, Benakeshwara rice mill, Savayi Palya, Kurubarapalya, Iliyaz Nagar 1ರಿಂದ 4ನೇ ಕ್ರಾಸ್, 100 ಫೀಟ್ ರಸ್ತೆ, ಕಾಮತ್ ಲೇಔಟ್, F05 Gajanur ಗ್ರಾಮಾಂತರ ಪ್ರದೇಶ, F8 Raminakoppa ಗ್ರಾಮಾಂತರ ಪ್ರದೇಶ, F18 Hosahalli, Sharavati Nagar, Sharada colony ಮತ್ತು ಸುತ್ತಮುತ್ತಲಿನ ಐಪಿ ಲಿಮಿಟ್ನ ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗ್ತಾ ಇದ್ದು, ಸಾರ್ವಜನಿಕರು ಸಹಕರಿಸುವಂತೆ MESCOM ಪ್ರಕಟಣೆಯಲ್ಲಿ ತಿಳಿಸಿದೆ.